4819 ಪ್ರೌಢಶಾಲೆಗಳಿವೆ. ಆದರೂ ಕೂಡ ಸರ್ಕಾರಿ ಶಾಲೆಯ ಒಲವು ಯಾಕೆ ಕಡಿಮೆಯಾಗುತ್ತಿದೆ ಎಂಬತ್ತ ಗಮನ ಹರಿಸಿದರೆ ನಾವು ಅಭಿವೃದ್ಧಿ ಪಥದಲ್ಲಿ ಸಾಗುತ್ತಿದ್ದೇವೆ. ಆದರೆ ಸರ್ಕಾರಿ ಶಾಲೆಯು ನಮ್ಮ ಅಜ್ಜಂದಿರ ಕಾಲದಿಂದಲೂ ಅದೇ ಗೋಡೆ, ಅದೇ ಸೋರುವ ಮಾಡು, ಅದೇ ಗಂಟೆ, ಮೂಲ ಸೌಕರ್ಯದ ಕೊರತೆಯಿಂದ ಹಣ್ಣು ಹಣ್ಣು ಮುದುಕಿಯಂತೆ ಕಾಣುತ್ತಿದೆ. 1947ರಲ್ಲಿ ಇಂಗ್ಲಿಷರ ಕಪಿಮುಷ್ಟಿಯಿಂದ ಸ್ವತಂತ್ರಗೊಂಡ ಭಾರತೀಯರಿಗೆ ಅವರ ಭಾಷಾ ವ್ಯಾಮೋಹ ನಮ್ಮನ್ನು ಹೆಬ್ಬಾವಿನಂತೆ ನುಂಗಿ ಹಾಕಿದೆ. ಸರ್ಕಾರವು ಇನ್ನಾದರೂ ಎಚ್ಚೆತ್ತುಕೊಂಡು ಖಾಸಗಿ ಶಾಲೆಗೆ ಹೆಚ್ಚಿನ ಮಾನ್ಯತೆ ನೀಡದೆ ಸರ್ಕಾರಿ ಶಾಲಾ ಶಿಕ್ಷಕರನ್ನು ಹೆಚ್ಚಿನ ಶಾಲಾ ಕಾರ್ಯದಲ್ಲಿ ಭಾಗವಹಿಸುವಂತೆ ನೋಡಿಕೊಂಡು ಸರ್ಕಾರಿ ಶಾಲಾ ಗುಣಮಟ್ಟವನ್ನು ಉನ್ನತ ಸ್ಥಾನಕ್ಕೆ ಏರಿಸುವಂತೆ ನೋಡಿಕೊಳ್ಳಬೇಕಾಗಿದೆ. ಶಾಲಾ ದತ್ತು ಸ್ವೀಕಾರಕ್ಕೆ ಉತ್ತೇಜನ ನೀಡಿ ನಮ್ಮ ಶಾಲೆ, ನಮ್ಮೂರ ಶಾಲೆ, ನಮ್ಮೆಲ್ಲರ ಶಾಲೆ ಎಂಬ ಭಾವನೆಯನ್ನು ಎಲ್ಲರಲ್ಲಿ ಮೂಡಿಸಬೇಕಾಗಿದೆ. ಬೆಟ್ಟವನ್ನು ಹತ್ತುವ ಮೊದಲು ಅದು ಅಸಾಧ್ಯ ಕೆಲಸವೆನ್ನಿಸಬಹುದು, ಆದರೆ ಹತ್ತಿದ ಮೇಲೆ ಅದು ನಮ್ಮ ಕಾಲ ಕೆಳಗೆ ಇರುತ್ತದೆ. ಅಸಾಧ್ಯವಾದುದು ಯಾವುದೂ ಇಲ್ಲ, ಪರಿಶ್ರಮ ಬೇಕು ಅಷ್ಟೇ ಎಂದು ಹೇಳುತ್ತಾ ಸರ್ಕಾರಿ ಶಾಲೆಯೇ ನಮ್ಮ ಭವಿಷ್ಯ, ಅದನ್ನು ಉಳಿಸೋಣ, ಬೆಳೆಸೋಣ ಎಂದು ಹೇಳುತ್ತಾ ನನ್ನ ಈ ಮಾತುಗಳಿಗೆ ಪೂರ್ಣ ವಿರಾಮವನ್ನು ಇಡುತ್ತಿದ್ದೇನೆ. ಧನ್ಯವಾದಗಳು.